ಇಂಥ ನಾಯಕರು ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತ ಯಾವುದೇ ಪ್ರಾಪರ್ಟಿಗಳಾಗಿರ್ಬೋದು, ಆ ಆಸ್ತಿಗಳನ್ನ ರಕ್ಷಣೆ ಮಾಡಬೇಕಾಗಿತ್ತು. ಆದ್ರೆ ಇವರು ಮಾಡಿದ್ದು ಅದನ್ನ ಅತಿಕ್ರಮಣ. UPA ಸರ್ಕಾರದಲ್ಲಿ 2G scam ಅಂತೇನಿತ್ತು, ಇದನ್ನ ಮೀರಿಸಿದಂತ ಅಕ್ರಮ ಇದು, ಸ್ಕ್ಯಾಮ್ ಇದು ಅಂತ ಹೇಳಿ ಖುದ್ದು ಮಾಣಿಪ್ಪಾಡಿ ಅವರೇ ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ವಿಂಡ್ಸರ್ ಮ್ಯಾನರ್ ಹೋಟೆಲ್ನಲ್ಲಿ ಹಂದಿ ಮಾಂಸಗಳನ್ನ, ಮದ್ಯಪಾನೀಯ ಆಲ್ಕೋಹಾಲ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ವಿಧಾನಸಭೆಗೆ ಕಾಲಿಡ್ತಾ ಇದ್ದಂತೆ ಇವರೇನಾದ್ರೂ ಬಂದ್ರೆ ಬಸವಣ್ಣನವರ ತತ್ವವನ್ನೇ ಹೇಳಿ ಹೈಲೈಟ್ ಆಗ್ತಿದ್ದಂತ CM Ibrahim ಅವರು ಈ ರುದ್ರಭೂಮಿ ಆಸ್ತಿಯನ್ನ ವಶಪಡಿಸ್ಕೊಂಡಿದ್ರು. ಇದು ಬೇಲಿಗೆ ಎದ್ದು ಹೊಲ ಮೇಯ್ದಂತ ಕಥೆ. ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ಏನೆಲ್ಲ ಅಕ್ರಮಗಳು ನಡೆದಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಈ ವಾರ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಚರ್ಚೆಗೆ ಒಳಪಟ್ಟಂತಹ ವಿಚಾರ ವಕ್ಫ್ ಆಸ್ತಿ ಸಂಬಂಧಪಟ್ಟ ಹಾಗೆ ಈ ಆಕ್ಟ್ ಅನ್ನ ಹೇಗೆ ಅಮೆಂಡ್ಮೆಂಟ್ ಮಾಡಬೇಕು, ತಿದ್ದುಪಡಿಯನ್ನ ತರಬೇಕು ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಇದರ ನಡುವೆನೆ ಒಂದಷ್ಟು ಪರ ವಿರೋಧದ ಚರ್ಚೆಗಳು ಶುರುವಾಗ್ತಾ ಇದೆ. ಹೀಗಾಗಿ ಇದಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿಯ ಜೊತೆ ಚರ್ಚೆ ನಡೆಸಿ ಈ ಆಕ್ಟ್ಗಳಲ್ಲಿ ಯಾವ ರೀತಿ ಅಮೆಂಡ್ಮೆಂಟ್ ಅನ್ನ ತರಬೇಕಾಗತ್ತೆ, ಹೇಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಿದೆ, ಅದನ್ನ ಯಾವ ರೀತಿ ಚೇಂಜಸ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಈಗ ಕೇಂದ್ರ ಸರ್ಕಾರ ಮುಂದಾಗಿದೆ. ನಾನೀಗ ಹೇಳೋದಕ್ಕೆ ಹೊರಟಿರೋದು ಕೂಡ ವಕ್ಫ್ ಆಸ್ತಿ ಸಂಬಂಧಪಟ್ಟ ವಿಚಾರ. ಆ ವಿಚಾರಕ್ಕೆ ಬರೋದಕ್ಕೂ ಮುಂಚೆ ನಮ್ಮಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಮುಸ್ಲಿಂ ಸಮುದಾಯದ ನಾಯಕರಿದ್ದಾರೆ, ಸಚಿವರಿದ್ದಾರೆ, ಶಾಸಕರಿದ್ದಾರೆ. ಈ ಹಿಂದೆಯೂ ಕೂಡ ಸಾಕಷ್ಟು ಸಚಿವರಿದ್ರು, ಶಾಸಕರಿದ್ರು. ರೋಷನ್ ಬೇಗ್ ಅವ್ರು ಇರ್ಬೋದು, ತನ್ವೀರ್ ಸೇಠ್ ಇರ್ಬೋದು, ತನ್ವೀರ್ ಸೇಠ್ ಅವರ ತಂದೆ ಅಜೀಜ್ ಸೇಠ್ ಇರ್ಬೋದು, ಖಮರುಲ್ ಇಸ್ಲಾಂ ಅವ್ರು ಇರ್ಬೋದು, ಹೀಗೆ ಅನೇಕ ಮುಸ್ಲಿಂ ನಾಯಕರನ್ನ ನಾವು ನೋಡಿದ್ದೀವಿ. ಇಂಥ ನಾಯಕರು ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತ ಯಾವುದೇ ಪ್ರಾಪರ್ಟಿಗಳಾಗಿರ್ಬೋದು, ಆ ಆಸ್ತಿಗಳನ್ನ ರಕ್ಷಣೆ ಮಾಡಬೇಕಾಗಿತ್ತು. ಆದ್ರೆ ಇವರು ಮಾಡಿದ್ದು ಅದನ್ನ ಅತಿಕ್ರಮಣ. ಖುದ್ದು ಅದೇ ಸಮುದಾಯದ ನಾಯಕರು ಈ ರೀತಿ ಅತಿಕ್ರಮಣವನ್ನ ಮಾಡಿದ್ರೆ ಇದು ಬೇಲಿಗೆ ಎದ್ದು ಹೊಲ ಮೇಯ್ದಂತ ಕಥೆ. ಯಾವ ರೀತಿ ಅತಿಕ್ರಮಣ ಮಾಡಲಾಗಿದೆ, ಎಲ್ಲೆಲ್ಲಿ ವಕ್ಫ್ ಆಸ್ತಿಗಳಿದ್ದಾವೆ, ಎಷ್ಟು ಎಕರೆ ಆಸ್ತಿಗಳಿದ್ವು, ಎಲ್ಲದರ ಬಗ್ಗೆ ಖುದ್ದು ಅಧ್ಯಕ್ಷರಾಗಿದ್ದಂಥ ಅನ್ವರ್ ಮಣಿಪಾಡಿ ಅವರು ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನೇ ನಾನು ನಿಮಗೆ ದಾಖಲೆ ಸಮೇತ ಆ ವರದಿಯನ್ನ ಇಟ್ಕೊಂಡೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಲವಾರು ಜಿಲ್ಲೆಗಳಲ್ಲಿ ಈ ರೀತಿ ವಕ್ಫ್ ಆಸ್ತಿ ಕಬಳಿಕೆಯನ್ನ ಮಾಡಲಾಗಿದೆ. ಯಾರಿಗೂ ಕೂಡ ಹೇಳದೆ ಕೊಟ್ಟಿರುವಂತಹ ಒಂದು ಮನವಿ ಪತ್ರವನ್ನ ಉಲ್ಲಂಘನೆ ಮಾಡಿ ತಮಗೆ ಬೇಕಾದ ಹಾಗೆ ಯಾವ ರೀತಿ ಇವರು ಆಸ್ತಿಯನ್ನ ವಶಪಡಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಾನು ಹೇಳೋದು ಕೆಲವು ಜಿಲ್ಲೆಗಳ ಬಗ್ಗೆ ಮಾತ್ರ, ಇನ್ನುಳಿದಂತ ಹಲವಾರು ಜಿಲ್ಲೆಗಳಲ್ಲೂ ಕೂಡ ಇದೇ ರೀತಿ ವಕ್ಫ್ ಆಸ್ತಿಯನ್ನ ಕಬಳಿಸಿದ್ದಾರೆ.
ಮೊದಲನೇದಾಗಿ ಬೀದರ್ ಜಿಲ್ಲೆಯಲ್ಲೂ ಕೂಡ ವಕ್ಫ್ ಆಸ್ತಿ ಇತ್ತು. ಆ ಆಸ್ತಿಯನ್ನ ಗುಳುಂ ಮಾಡಿದ್ದಾರೆ. ನಾವೀ ಪದವನ್ನ ಉಪಯೋಗಿಸ್ತಾ ಇಲ್ಲ, ಬದಲಾಗಿ ಖುದ್ದು ಅನ್ವರ್ ಮಾಣಿಪ್ಪಾಡಿ ಅವರೇ ತಮ್ಮ ವರದಿಯಲ್ಲಿ ಯಾವ ರೀತಿಯಾಗಿ ಪ್ರಭಾವ ಉಳ್ಳಂತ, ಶಕ್ತಿಶಾಲಿ ಉಳ್ಳಂತ ರಾಜಕಾರಣಿಗಳು ಇದನ್ನ ಗುಳಂ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿರೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಬೀದರ್ ಜಿಲ್ಲೆಯ ಫತೇವುಲ್ಲಾ ಖಾದ್ರಿ ದಾದಾಪೀರ್ ದರ್ಗಾಗೆ ಸೇರಿದಂತೆ 8.16 ಎಕರೆ ಭೂಮಿಯನ್ನಲ್ಲ, ಅದರ ಪೈಕಿ 1.12 ಎಕರೆಯನ್ನ ಮಾಜಿ ಲೋಕಸಭಾ ಸದಸ್ಯರಾಗಿದ್ದಂಥ ಸೂರ್ಯವಂಶಿಯವರ ಪತ್ನಿ ಒಡೆತನದಲ್ಲಿತ್ತು. ಅಲ್ಲಿ LPG ದಾಸ್ತಾನು ಮಳಿಗೆಯನ್ನ ನಿರ್ಮಾಣ ಮಾಡಿದ್ರು. ಇದು ವಕ್ಫ್ ಆಸ್ತಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗೆ ವೈಲೇಟ್ ಮಾಡಿದ ಹಾಗೆ, ಉಲ್ಲಂಘನೆ ಮಾಡಿದ ಹಾಗೆ. ಇದನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಖುದ್ದು ಲೋಕಸಭಾ ಸದಸ್ಯ, ಅಂದ್ರೆ ಅಂದಿನ ಲೋಕಸಭಾ ಸದಸ್ಯರಾಗಿದ್ದಂಥ ಸೂರ್ಯವಂಶಿ ಅವರು, ಇದು ಖಾಸಗಿ ಭೂಮಿ, ನಾನೇ ದುಡ್ಡನ್ನ ಕೊಟ್ಟು ಖರೀದಿಸಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಖುದ್ದು ಅನ್ವರ್ ಮಾಣಿಪ್ಪಾಡಿ ಅವರು ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ಬೀದರ್ ಜಿಲ್ಲೆಯಲ್ಲಾಗಿತ್ತು. ಈ ರೀತಿ ಅನೇಕ ವಕ್ಫ್ ಭೂಮಿಯನ್ನ ಕಬಳಿಸಲಾಗಿದೆ. ಬೀದರ್ ಜಿಲ್ಲೆಯ ಒಂದು ಕ್ಲಾಸಿಕ್ ಎಕ್ಸಾಂಪಲ್ನಷ್ಟೇ ಕೊಡ್ತಾ ಇದ್ದೀನಿ. ಇನ್ನುಳಿದಂಥ ಜಿಲ್ಲೆಯ ಎಕ್ಸಾಂಪಲ್ಸ್ಗಳನ್ನಷ್ಟೇ ನಾನು ಹೇಳ್ತಾ ಹೋಗ್ತೀನಿ, ಎಷ್ಟು ಎಕರೆ ಇವರು ಕಬಳಿಸಿದ್ದಾರೆ, ಅತಿಕ್ರಮಣವಾಗಿ ತೆಗೆದುಕೊಂಡಿದ್ದಾರೆ ಅಂತ. ಇನ್ನು ಕಲಬುರಗಿಯಲ್ಲಿ ಹಜ್ರತ್ ಖ್ವಾಜಾ ಬಂದೆ ನವಾಜ್ ದರ್ಗಾಗೆ ಸೇರಿದಂತ ಭೂಮಿಯನ್ನ ಮಾಜಿ ಸಚಿವ, ರಾಜ್ಯ ವಕ್ಫ್ ಮಂಡಳಿಯ ಸದಸ್ಯರಾಗಿದ್ದಂಥ ಕಮರುಲ್ ಇಸ್ಲಾಂ ಅವರು ತಮ್ಮ ಹೆಸರಲ್ಲಿ ವಶಪಡಿಸಿಕೊಂಡು ಬಡೇಪುರದ ಸರ್ವೆ ನಂಬರ್ 12 8.34 ಎಕರೆ ಭೂಮಿಯನ್ನ ಅತಿಕ್ರಮಣ ಮಾಡಿ ಅಲ್ಲಿ ನಿವೇಶನಗಳನ್ನ ನಿರ್ಮಾಣ ಮಾಡಿ ದುರ್ಮಾರಾಟ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಅನ್ವರ್ ಮಾಣಿಪ್ಪಾಡಿ ಅವರ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಪರ್ಟಿಕ್ಯುಲರ್ ಭೂಮಿ ಏನಿದೆ ಅದು ದರ್ಗಾ ಮತ್ತು ಅಲ್ಲಿ ಉದ್ಯಾನವನ ನಿರ್ಮಿಸಬೇಕಾಗಿತ್ತು ಅನ್ನುವಂಥ ಅಂಶ ಕೂಡ ಉಲ್ಲೇಖ ಆಗಿದೆ. ಆದ್ರೆ ಈ ಭೂಮಿಯನ್ನ ತಮಗೆ ಬೇಕಾದ ಹಾಗೆ ಅತಿಕ್ರಮಣವನ್ನ ಮಾಡಿ ಅಧಿಕಾರಿಗಳ ದಿಕ್ಕನ್ನ ತಪ್ಪಿಸಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ಮನೆಗಳನ್ನ ಕಟ್ಟಡವನ್ನ ನಿರ್ಮಾಣ ಮಾಡಿ ಅದನ್ನ ಬೇಕಾದವ್ರಿಗೆ ಇವರು ಹಂಚ್ಕೊಂಡ್ಬಿಟ್ಟಿದ್ದಾರೆ ಅನ್ನುವಂಥ ಆರೋಪ. ಇದು ಕಲಬುರಗಿ ಜಿಲ್ಲೆಯಲ್ಲಿ ನಡೆದಂತ ವಕ್ಫ್ ಭೂಮಿಯ ಕಬಳಿಕೆಯ ಒಂದು ಎಕ್ಸಾಂಪಲ್. ಕೇವಲ ಜಿಲ್ಲಾವಾರು ಅಷ್ಟೇ ಅಲ್ಲ, ಬೆಂಗಳೂರು ನಗರದಲ್ಲೂ ಕೂಡ ವಕ್ಫ್ ಭೂಮಿಯನ್ನ ಯಾವ ರೀತಿಯಾಗಿ ವಶಪಡಿಸಿಕೊಳ್ಳಲಾಗಿದೆ ಅನ್ನೋದರ ಬಗ್ಗೆಯೂ ಕೂಡ ಈ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. The famous ಬೆಂಗಳೂರಿನಲ್ಲಿ ಯಾರನ್ನೇ ಕೇಳಿದ್ರು ಕೂಡ ಇದನ್ನ ಹೇಳ್ತಾರೆ. ಸ್ಯಾಂಕಿ ರಸ್ತೆಯಿಂದ ಮುಂದೆ ಬರ್ತಾ ಇದ್ದಾಗೆ ನಮಗೆ ಸಿಗೋದು ವಿಂಡ್ಸರ್ ಮ್ಯಾನರ್ ಹೋಟೆಲ್. ಆ ಹೋಟೆಲ್ ಕೂಡ ವಕ್ಫ್ ಆಡಳಿತಕ್ಕೆ, ಅಂದ್ರೆ ವಕ್ಫ್ ಭೂಮಿಯದ್ದು ಅನ್ನುವಂಥ ಅಂಶ ಇದೆ. ಆದ್ರೆ ಆ ಭೂಮಿಯನ್ನ ಲೀಸ್ಗೆ ನೀಡಲಾಗಿತ್ತು. ಲೀಸ್ ಕೊಡುವಾಗ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಇವರು ಕೊಟ್ಟಿರ್ತಾರೆ. ಆದ್ರೆ ವಿಂಡ್ಸರ್ ಮ್ಯಾನರ್ ಹೋಟೆಲ್ ಮಾಡುವಾಗ ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ವೈಲೇಟ್ ಮಾಡಿದ್ದಾರೆ. ಅದು ಅಲ್ಲದೆ ಈ ಲೀಸ್ ಕೂಡ ಇಸ್ಲಾಂ ಧರ್ಮದ ವಿರುದ್ಧವಾಗಿದೆ ಅನ್ನುವಂಥ ಅಂಶವನ್ನು ಉಲ್ಲೇಖ ಮಾಡಿದ್ದಾರೆ. ಕಾರಣ, ಈ ವಿಂಡ್ಸರ್ ಮ್ಯಾನರ್ ಹೋಟೆಲ್ನಲ್ಲಿ ಹಂದಿ ಮಾಂಸಗಳನ್ನ, ಮದ್ಯಪಾನೀಯ ಆಲ್ಕೋಹಾಲ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ, ಸರಬರಾಜು ಮಾಡ್ತಾ ಇದ್ದಾರೆ. ಇದು ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ, ಇದು ಕಾನೂನು ಬಾಹಿರ. ಮೊದಲನೇದಾಗಿ ಭೋಗ್ಯಕ್ಕೆ ಕೊಟ್ಟಿರುವುದು ಕೂಡ ಇಸ್ಲಾಂ ಧರ್ಮದಲ್ಲಿ ವಿರುದ್ಧವಾಗಿರೋದು. ಮತ್ತೊಂದು ಕಡೆ ಅವರು ಮಾರಾಟ ಏನು ಹಂದಿ ಮಾಂಸವನ್ನ ಮಾರಾಟ ಮಾಡ್ತಾ ಇದ್ದಾರೆ, ಅದು ಕೂಡ ಕಾನೂನು ಬಾಹಿರವಾಗಿದೆ. ಇದರ ಬಗ್ಗೆ ವಕ್ಫ್ ಮಂಡಳಿಗೂ ಕೂಡ ದೂರನ್ನ ನೀಡಿದ್ದೀವಿ, ಸರ್ಕಾರಕ್ಕೂ ಕೂಡ ದೂರನ್ನ ನೀಡಿದ್ದೀವಿ. ಆದ್ರೆ ಇಲ್ಲಿ ಯಾರೂ ಕೂಡ ಆಕ್ಷನ್ ಅನ್ನ ತೆಗೆದುಕೊಂಡಿಲ್ಲ ಅನ್ನುವಂಥದ್ದನ್ನ ಈ ಸ್ಪೆಷಲ್ ರಿಪೋರ್ಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಭೂಮಿಯನ್ನ ಧಾರ್ಮಿಕ ಉದ್ದೇಶಗಳಿಗೆ, ಅದರಲ್ಲೂ ಅಲ್ಪಸಂಖ್ಯಾತರಿಗೆ ಹೆಲ್ಪ್ ಆಗ್ಲಿ ಅನ್ನುವಂಥ ಸಲುವಾಗಿ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಉಪಯೋಗಿಸಬೇಕಾದಂಥ ಭೂಮಿಯನ್ನ ಇವರು ಕಾನೂನು ಬಾಹಿರವಾಗಿ ಒಂದು ಹೋಟೆಲ್ ಅನ್ನ ನಿರ್ಮಾಣ ಮಾಡಿ ಅಲ್ಲಿ ಬೇಕಾದ ಹಾಗೆ ಸರಬರಾಜನ್ನು ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕ್ಲಾಸಿಕ್ ಎಕ್ಸಾಂಪಲ್ ಅನ್ನ ನಾನು ನಿಮಗೆ ಹೇಳ್ತೀನಿ. ನಾನಾಗ್ಲೇ ಹೇಳಿದ್ದೆ, ಬೇಲಿಯೇ ಎದ್ದು ಹೊಲ ಮೇಯ್ದ ಕಥೆ ಇದು ಅಂತ. ಅದಕ್ಕೆ the best example ಇದು. ಹಜರತ್ ನವಾಬ್ ಇಬ್ರಾಹಿಂ ಅಲಿ ಪಾಸುತ್ತಾರಿ ಅನ್ನುವಂಥ ಒಂದು ರುದ್ರ ಭೂಮಿಯ ಆಸ್ತಿ, ವಕ್ಫ್ ಆಸ್ತಿಯನ್ನ ಬಸವಣ್ಣನವರ ತತ್ವವನ್ನೇ ಸಾರಿ ಸಾರಿ ಹೇಳ್ತಾ ಇದ್ದಂತ, ಅದರಲ್ಲೂ ವಿಧಾನಸಭೆಗೆ ಕಾಲಿಡ್ತಾ ಇದ್ದಂತೆ ಇವರೇನಾದ್ರೂ ಬಂದ್ರೆ ಬಸವಣ್ಣನವರ ತತ್ವವನ್ನೇ ಹೇಳಿ ಹೈಲೈಟ್ ಆಗ್ತಿದ್ದಂತ CM Ibrahim ಅವರು ಈ ರುದ್ರಭೂಮಿ ಆಸ್ತಿಯನ್ನ ವಶಪಡಿಸ್ಕೊಂಡಿದ್ರು. ಮತ್ತೊಂದು ವಿಶೇಷ ಅಂದ್ರೆ, ಆಗ ಇವರು ವಕ್ಫ್ ಮಂತ್ರಿ ಆಗಿದ್ರು. ಯಾವಾಗ ವಕ್ಫ್ ಮಿನಿಸ್ಟರ್ ಆಗಿದ್ರಲ್ಲ, ಆ ಸಂದರ್ಭದಲ್ಲೇ ಈ ವಕ್ಫ್ ಆಸ್ತಿಯನ್ನ ತಮ್ಮ ಹೆಸರಲ್ಲಿ ವಶಪಡಿಸ್ಕೊಂಡಿದ್ರು. ವಶಪಡಿಸ್ಕೊಂಡಿದ್ದ ಅಷ್ಟೇ ಅಲ್ಲದೆ ಅಧಿಕಾರಿಗಳ ದಿಕ್ಕನ್ನ ತಪ್ಪಿಸಿ ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಈ ಆಸ್ತಿಯನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ನಾನು ಅದಕ್ಕೆ ಹೇಳಿದ್ದು, ಹಲವಾರು ಮುಸ್ಲಿಂ ನಾಯಕರಿದ್ದಾರೆ, ಎಂಥ ವಕ್ಫ್ ಪ್ರಾಪರ್ಟಿಗಳನ್ನ ಅವರು ರಕ್ಷಣೆ ಮಾಡಬೇಕಾದಂಥ ಸಂದರ್ಭದಲ್ಲೇ ಅವರೇ ಈ ಆಸ್ತಿಗಳನ್ನ ಅತಿಕ್ರಮಣ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ವಕ್ಫ್ ಮಂತ್ರಿಯಾಗಿದ್ದಂಥ CM Ibrahim ಅವರು ರುದ್ರಭೂಮಿಯ ಆಸ್ತಿಯನ್ನ ತಮ್ಮ ಹೆಸರಿಗೆ ವಶಪಡಿಸ್ಕೊಂಡಿದ್ರು, ತಮಗೆ ಬೇಕಾದ ಹಾಗೆ ಅದನ್ನ ಬಳಸ್ಕೊಂಡಿದ್ದಾರೆ ಅನ್ನುವಂಥ ಆರೋಪ ಸದ್ಯ ಅನ್ವರ್ ಮಾಣಿಪ್ಪಾಡಿ ಅವರು ಕೊಟ್ಟಿರುವಂತಹ ವರದಿಯಲ್ಲಿ ಉಲ್ಲೇಖ ಆಗಿದೆ. ಇನ್ನು ಕಬ್ಬನ್ಪೇಟೆಯ ಹಜರತ್ ಮಾಣಿಕ್ ಶಾ ದರ್ಗಾದ ಭೂಮಿಯನ್ನ ಮಾಜಿ ಕೇಂದ್ರ ಸಚಿವರಾಗಿದ್ದಂಥ ಜಾಫರ್ ಶರೀಫ್ ಅವರು ಸರ್ವೆ ನಂಬರ್ 55 122.2 ಎಕರ್ 55ನೇ ಸರ್ವೆ ನಂಬರ್ 122.2 ಎಕರೆ ಆಸ್ತಿಯನ್ನ, ವಕ್ಫ್ ಆಸ್ತಿಯನ್ನ ತಮ್ಮ ಹೆಸರಿಗೆ ವಶಪಡಿಸಿಕೊಂಡಿದ್ದಾರೆ. 17ನೇ ಶತಮಾನದಲ್ಲಿ ಟಿಪ್ಪು ಸುಲ್ತಾನ್ ಅವರಿಗೆ ದತ್ತಿಯಾಗಿ ನೀಡಲಾಗಿತ್ತು. ಇದನ್ನ ವಕ್ಫ್ ಆಸ್ತಿ ಅಂತ ಕೂಡ ಮೆನ್ಷನ್ ಮಾಡಲಾಗಿತ್ತು. ಆದ್ರೆ ಈ ಆಸ್ತಿಯನ್ನ ದುರ್ಬಳಕೆ ಮಾಡಿಕೊಂಡು ತಾಂತ್ರಿಕ ಸಂಸ್ಥೆಯನ್ನ ಜಾಫರ್ ಶರೀಫ್ ಅವರ ಮಗನ ಹೆಸರಿನಲ್ಲಿ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಇವರು ಕೂಡ ರಕ್ಷಣೆ ಮಾಡಬೇಕಾಗಿತ್ತು. ಅದರಲ್ಲೂ ಹೆಚ್ಚಾಗಿ ಜಾಫರ್ ಶರೀಫ್ ಅವರ ಬಗ್ಗೆ ಸಾಕಷ್ಟು ಒಳ್ಳೆ ಅಭಿಪ್ರಾಯಗಳು ಇತ್ತು. ಸದ್ಯಕ್ಕೆ ಅವರು ನಮ್ಮನ್ನಾಗ್ಲಿದ್ದಾರೆ. ಆದ್ರೆ ಇವರು ಮಾಜಿ ಕೇಂದ್ರ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಈ ಆಸ್ತಿಗಳನ್ನ ಕಬಳಿಸಿದ್ರು ಅನ್ನುವಂಥ ಆರೋಪ ಇರೋದು. ಇನ್ನು ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಬಳಿ ಇರುವಂಥ ಮುಸ್ಲಿಂ ಖಬರ್ಸ್ತಾನ್ ಏನಿದೆ, ಈ ಭೂಮಿಯನ್ನ ಆಗಿನ ಸಚಿವರು ಕೂಡ ಆಗಿದ್ರು ರೋಷನ್ ಬೇಗ್ ಅವರು. ಅವರ ಮೇಲೆ IT raid ಕೂಡ ಆಗಿತ್ತು ಕೆಲವೊಂದು ವಿಚಾರದ ಬಗ್ಗೆ. ಅವರು ಈ ಆಸ್ತಿಯನ್ನ ಕಬಳಿಸಿದ್ದಾರೆ. 6 ಎಕರೆಯಷ್ಟು ಭೂಮಿಯನ್ನ ಇವರು ತಮ್ಮ ವಶಪಡಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಆಸ್ತಿಯನ್ನ ರೋಷನ್ ಬೇಗ್ ಅವ್ರಿಗೆ ಕೊಡುವಾಗ ಅಲ್ಲಿ ತಾಹ ಎಜುಕೇಶನಲ್ ಸೊಸೈಟಿ ಅಂದ್ರೆ ಅಲ್ಪಸಂಖ್ಯಾತರಿಗೆ ಒಂದು ಎಜುಕೇಶನ್ ಸಿಕ್ಲಿ ಅಂತ ಹೇಳಿ ಧಾರ್ಮಿಕ ಶಿಕ್ಷಣ ಸಂಸ್ಥೆಯನ್ನಾಗಿ ಕನ್ವರ್ಟ್ ಮಾಡಬೇಕು ಅಂತ ಹೇಳಿ ಕೊಡಲಾಗಿತ್ತು. ಆದ್ರೆ ರೋಷನ್ ಬೇಗ್ ಅವರು ಅಲ್ಲಿ ಶಾದಿ ಮಂಟಪವನ್ನ, ಶಾದಿ ಮಹಲ್ ಅನ್ನ ರೆಡಿ ಮಾಡಿ ತಮಗೆ ಬೇಕಾದ ಹಾಗೆ ಕಟ್ಟಡವನ್ನ ನಿರ್ಮಾಣ ಮಾಡಿ ಅದರಲ್ಲಿ ಬಂದಂತ ಆದಾಯವನ್ನ ಕೂಡ ವಕ್ಫ್ ಮಂಡಳಿಗೆ ನೀಡಿಲ್ಲ. ಇದನ್ನ ಪ್ರಶ್ನೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ರೋಷನ್ ಬೇಗ್ ಅವರು ಕೊಟ್ಟಂತ ಉತ್ತರ, ಈ ಭೂಮಿಯಲ್ಲಿ ಅಂದ್ರೆ ಈ ಶಾದಿ ಮಹಲ್ ಇರ್ಬೋದು ಅಥವಾ ಬೇರೆ ಬೇರೆ ಕಟ್ಟಡಗಳನ್ನ, ಮನೆ ನಿವೇಶನಗಳನ್ನ ಇವರನ್ನ ರೆಡಿ ಮಾಡಿದ್ರು, ಇದರಲ್ಲಿ ಹಕ್ಕುದಾರರು ತುಂಬಾ ಇದ್ದಾರೆ, ಹೀಗಾಗಿ ನಾನೊಬ್ಬನೇ ಇದರಲ್ಲಿ ಇನ್ವಾಲ್ವ್ ಆಗೋದಕ್ಕಾಗೋದಿಲ್ಲ, ಹಾಗಾಗಿ ಈ ಹಕ್ಕುದಾರನನ್ನ ಕೂರಿಸ್ಕೊಂಡು ನಾನು ಸೌಹಾರ್ದಯುತವಾಗಿ ಶಾಂತಿಯುತವಾಗಿ ಇದನ್ನ ಬಗೆಹರಿಸ್ಕೊಡ್ತೀನಿ, ನೀವು ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಕೂಡ ಈ ಸಮಸ್ಯೆ ಬಗೆಹರಿಲಿಲ್ಲ. 6 ಎಕರೆಯಷ್ಟು ಭೂಮಿಯನ್ನ ವಶಪಡಿಸಿಕೊಂಡಿದ್ದಲ್ಲದೆ ಕೊಟ್ಟಂತ ವಿಚಾರಕ್ಕೆ ಬಳಸಿಕೊಳ್ಳದೆ ತಮಗೆ ಬೇಕಾದ ಹಾಗೆ ಬಳಸಿಕೊಂಡು ಅದರಲ್ಲಿ ಪ್ರಾಫಿಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ ರೋಷನ್ ಬೇಗ್ ಅವರು. ಕೇವಲ ದರ್ಗಾ ಅಥವಾ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಇನ್ನಿತರ ಧಾರ್ಮಿಕ ಶಿಕ್ಷಣ ಸಂಸ್ಥೆ ಇರ್ಬೋದು ಅಥವಾ ಎಜುಕೇಶನಲ್ ಸೊಸೈಟಿ ಇರ್ಬೋದು, ಆಸ್ಪತ್ರೆಯನ್ನ ನಿರ್ಮಾಣ ಮಾಡೋದಕ್ಕೆ ಇತ್ತಂಥ ಒಂದು ಭೂಮಿ ಇರ್ಬೋದು, ಇದಷ್ಟೇ ಅಲ್ಲದೆ ಈ ಅನಾಥಾಲಯಗಳನ್ನ ಕೂಡ ಬಿಟ್ಟಿಲ್ಲ, ಅದನ್ನ ಕೂಡ ವಶಪಡಿಸ್ಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿದ್ದಂಥ ಟಿಪ್ಪು ಸುಲ್ತಾನ್ ವಕ್ಫ್ ಎಸ್ಟೇಟ್ 5.35 ಎಕರೆ ಏನಿದೆ, ಆ ಎಕರೆ ಭೂಮಿಯನ್ನ ಖಾಸಗಿ ವ್ಯಕ್ತಿ ದೇವರಾಜ್ ಎನ್ನುವಂಥ ವ್ಯಕ್ತಿ ಇದನ್ನ ವಶಪಡಿಸಿಕೊಂಡು ತಮಗೆ ಬೇಕಾದ ಹಾಗೆ ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ಅದು ದರ್ಗಾದ ಪಕ್ಕದಲ್ಲೇ ಬೇಕಾದಂತ ಹಲವಾರು ಮನೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಇದನ್ನ ಕೇಳೋಕ್ ಹೋದ್ರೆ ಇದು ನನ್ನ ಖಾಸಗಿ ಭೂಮಿ ಅನ್ನುವಂಥ ವಿಚಾರವನ್ನ ಹೇಳ್ತಾರೆ, ಇದನ್ನ ಬಿಟ್ಕೊಡೋದಿಲ್ಲ ಅಂತ ಕೂಡ ದಬಾಯಿಸ್ತಾ ಇದ್ದಾರೆ. ಇದರ ಬಗ್ಗೆ ವಕ್ಫ್ ಮಂಡಳಿಗೆ ಹಾಗೆ ಸರ್ಕಾರಕ್ಕೂ ಕೂಡ ದೂರನ್ನ ಸಲ್ಲಿಸಲಾಗಿದೆ, ಹಲವಾರು ದೂರನ್ನ ನೀಡಲಾಗಿದೆ. ಆದ್ರೂ ಕೂಡ ವಕ್ಫ್ ಮಂಡಳಿ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಯಾವುದೂ ಕೂಡ ಆಕ್ಷನ್ ಅನ್ನ ತೆಗೆದುಕೊಂಡಿಲ್ಲ.
ಅನಾಥಾಲಯನ್ನ ಕೂಡ ಬಿಡದೆ ವಕ್ಫ್ ಭೂಮಿಯನ್ನ ಇವರು ವಶಪಡಿಸಿಕೊಂಡಿರೋದ್ರ ಬಗ್ಗೆ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ ಈ ಎಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ನಾನು ನಿಮಗೆ ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಹೋಗ್ತಿರೋದು. ಈ ರೀತಿ ಅನೇಕ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತ ಅನಾಥಾಲಯಗಳನ್ನ ಕೂಡ ವಶಪಡಿಸಿಕೊಳ್ಳಲಾಗಿದೆ, ಅತಿಕ್ರಮಣ ಮಾಡಲಾಗಿದೆ. ಇನ್ನೊಂದು ಮೇಜರ್ ಎಕ್ಸಾಂಪಲ್ ಅನ್ನ ನಾನು ನಿಮ್ಗೆ ಹೇಳ್ತೀನಿ. ಇದು ಲಾಸ್ಟ್ ಎಕ್ಸಾಂಪಲ್. ಈ ರೀತಿ ಅನೇಕ ಎಕ್ಸಾಂಪಲ್ಗಳಿದೆ, ಎಲ್ಲವನ್ನ ಹೇಳೋಕ್ಕಾಗ್ತಾ ಇಲ್ಲ, ಯಾಕಂದ್ರೆ ಹಲವಾರು ದೂರುಗಳು ಬಂದಿದ್ದಾವೆ. ಅದರ ಬಗ್ಗೆ ಪಟ್ಟಿಯನ್ನೇ ರಚಿಸಿದ್ದಾರೆ ಅನ್ವರ್ ಮಾಣಿಪ್ಪಾಡಿ. ಅದರಲ್ಲಿ ಬೇಸಿಕ್ ಕ್ಲಾಸಿಕ್ ಎಕ್ಸಾಂಪಲ್ಸ್ಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗಿದ್ದು. ಒಂದು ಲಾಸ್ಟ್ ಎಕ್ಸಾಂಪಲ್ ಅನ್ನ ಕೊಡ್ತೀನಿ ಅಂತ ಹೇಳಿದ್ದೆ. ತನ್ವೀರ್ ಸೇಠ್ ಅವರ ತಂದೆ ದಿವಂಗತ ಅಜೀಜ್ ಸೇಠ್ ಅವರು ವಕ್ಫ್ ಆಸ್ತಿಯನ್ನ ವಶಪಡಿಸಿಕೊಂಡಿದ್ದಲ್ಲದೆ ತಮಗೆ ಕೊಟ್ಟಂತ ಉದ್ದೇಶವನ್ನೇ ಮರೆತು ಅದನ್ನ ಮಹಾನಗರ ಪಾಲಿಕೆಗೆ 15 ಲಕ್ಷ ರೂಪಾಯಿಗಳಂತೆ ಮಾರಾಟ ಮಾಡಿ ಆ ಬಂದಂತ ಹಣವನ್ನ ಕೂಡ ವಕ್ಫ್ ಮಂಡಳಿಗೆ ನೀಡದೆ ತಾವು ಉಪಯೋಗಿಸ್ಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನ ಅನ್ವರ್ ಮಾಣಿಪ್ಪಾಡಿ ಅವರು ಮಾಡಿದ್ದಾರೆ. ಈ ರೀತಿಯ ಅನೇಕ ಮುಸ್ಲಿಂ ಸಮುದಾಯದ ನಾಯಕರು ಈ ರೀತಿ ವಕ್ಫ್ ಭೂಮಿಯನ್ನ ವಶಪಡಿಸ್ಕೊಂಡಿದ್ದಾರೆ. ಕೇವಲ ಮುಸ್ಲಿಂ ಸಮುದಾಯದ ನಾಯಕರಷ್ಟೇ ಅಲ್ಲ, ಇನ್ನುಳಿದಂತಹ ನಾಯಕರು ಕೂಡ ತಮ್ಮ ಪ್ರಭಾವವನ್ನ ಬೀರಿ ಈ ಆಸ್ತಿಗಳನ್ನ ವಶಪಡಿಸ್ಕೊಂಡಿದ್ದಾರೆ. ರಾಜ್ಯ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದಂಥ ಅನ್ವರ್ ಮಾಣಿಪ್ಪಾಡಿ ಅವರು ಈ ಸ್ಪೆಷಲ್ ರಿಪೋರ್ಟ್ ಅನ್ನ ವಿಧಾನಸಭೆಯ ಟೇಬಲ್ಗೂ ಕೂಡ ಇಟ್ಟಿದ್ದಾರೆ. ಮಂಡನೆ ಕೂಡ ಆಗಿದೆ. ಇದರ ಬಗ್ಗೆ ಯಾವುದೇ ಆಕ್ಷನ್ ಆಗಿಲ್ಲ. UPA ಸರ್ಕಾರದಲ್ಲಿ 2G scam ಅಂತೇನಿತ್ತು, ಇದನ್ನ ಮೀರಿಸಿದಂತ ಅಕ್ರಮ ಇದು, ಸ್ಕ್ಯಾಮ್ ಇದು ಅಂತ ಹೇಳಿ ಖುದ್ದು ಮಾಣಿಪ್ಪಾಡಿ ಅವರೇ ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತ 2G scam ಏನಿದೆ, ಇದಕ್ಕೂ ಮೀರಿದಂತ ಸ್ಕ್ಯಾಮ್ ಇದು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಸರ್ಕಾರ ಯಾವುದೇ ಆಕ್ಷನ್ ಅನ್ನ ತೆಗೆದುಕೊಂಡಿಲ್ಲ. ಸದ್ಯಕ್ಕೆ ಕೇಂದ್ರ ಸರ್ಕಾರ ಇದಕ್ಕೆ ಅಮೆಂಡ್ಮೆಂಟ್ ತರೋದಕ್ಕೆ ಮುಂದಾಗ್ತಾ ಇದೆ. ಯಾವ ರೀತಿ ಅಮೆಂಡ್ಮೆಂಟ್ ಅನ್ನ ತರುತ್ತೆ, ಈಗ ಸದ್ಯಕ್ಕೆ ಕಬಳಿಕೆ ಆಗಿರುವಂತಹ ವಕ್ಫ್ ಭೂಮಿಯನ್ನ ಏನ್ ಮಾಡ್ತಾರೆ, ಎಲ್ಲದರ ಬಗ್ಗೆಯೂ ಕೂಡ ಕುತೂಹಲ ಇದೆ. ಇದು ಈ ವಾರದ ಸಂಚಿಕೆ. ಮುಂದಿನ ವಾರ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ನಮಗೆ ಒಂದು ಸಣ್ಣ ದೇಣಿಗೆಯ ಮೂಲಕ ನಮ್ಮ ಬೆನ್ನನ್ನ ತಟ್ತೀರಾ ಅಂತ ಭಾವಿಸಿದ್ದೀನಿ. ಸಂಚಿಕೆಯ ಡಿಸ್ಕ್ರಿಪ್ಷನ್ನ ಕೊನೆಯಲ್ಲಿ ಒಂದು QR code ಅನ್ನ ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನ ಸ್ಕ್ಯಾನ್ ಮಾಡೋ ಮೂಲಕ ನೀವು ನಮಗೆ ದೇಣಿಗೆಯನ್ನ ಅರ್ಪಿಸಬಹುದು. ನಮಸ್ಕಾರ.